ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಸಿಂಚನ ಕನ್ನಡ ಕ್ಲಾಸಸ್ಗೆ ಸ್ವಾಗತ. ಆರನೇ ತರಗತಿ ಪದ್ಯಭಾಗ ಐದು, ನೀ ನನಗಿದ್ದರೆ ಈ ಪದ್ಯಭಾಗದ ಪ್ರಶ್ನೋತ್ತರಗಳ ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ಕೃತಿ ಪರಿಚಯ. ಕವಿ ಹೆಸರು ಕಯ್ಯಾರ್ ಕಿನ್ನರಯ್ಯ. ಜನನ ಜೂನ್ ಎಂಟು ಹತ್ತೊಂಬತ್ತು ನೂರ ಹದಿನೈದರಂದು ಕಾಸರಗೋಡು ಜಿಲ್ಲೆಯ ಕಯ್ಯಾರ್ ಗ್ರಾಮದಲ್ಲಿ ಜನಿಸಿದವರು. ಇನ್ನು ಕವನ ಸಂಕಲನ ಶ್ರೀಮುಖ, ಐಕ್ಯಗಾನ, ಗಂಧವತಿ ಮುಂತಾದ ಕವನ ಸಂಕಲನವನ್ನು, ಅಣ್ಣದೇವರು ಮತ್ತು ಇತರ ಕತೆಗಳು, ಸಣ್ಣ ಕಥಾ ಸಂಕಲನವನ್ನು ರಚಿಸಿದ್ದಾರೆ. ಇನ್ನು ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ್ ಪ್ರಶಸ್ತಿ, ಹಲವು ಪ್ರಶಸ್ತಿ ಗೌರವಗಳು ಲಭಿಸಿವೆ. ಇವರು ಆಗಸ್ಟ್ ಒಂಬತ್ತು ಎರಡು ಸಾವಿರದ ಹದಿನೈದರಂದು ದೇವ ದೈವಾಧೀನರಾದರು, ಅಂದರೆ ತೀರಿಕೊಂಡ್ರು ಅಂತ ಹೇಳ್ಬೋದು. ಇನ್ನು ಪದಗಳ ಅರ್ಥ: ಹೊರೆ ಅಂದರೆ ತೂಕ, ಭಾರ, ಕಂತೆ. ಕಂಗಾಲು ಅಂದರೆ ಅಶಕ್ತನಾಗು ಅಥವಾ ದುರ್ಬಲವಾಗು. ಉಪಕಾರ ಸಹಾಯಕಾರ. ಇನ್ನು ಪದ್ಯದ ಹಿಂದ್ಗಡೆ ಇರುವಂಥ ಪದಗಳ ಅರ್ಥ ಇವು. ಇನ್ನು ವಿವರತ್ರಿ ಅಂದರೆ ಹಿಂಡಿ, ಎಣ್ಣೆಯ ಕಾಲುಗಳಿಂದ ರಸ ತೆಗೆದ ಮೇಲೆ ಉಳಿಯುವ ಶೇಷ. ಮಣ ಅಂದರೆ ತೂಕದ ಒಂದು ಪ್ರ ಪ್ರಮಾಣ. ಇನ್ನು ಅಭ್ಯಾಸಗಳು: ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಭರ್ತಿ ಮಾಡಿ. ಕತ್ತೆಯ ಬೆನ್ನಿಗೆ ಹೇರಿಸಿದ ಕುದುರೆಯು ಜೊತೆಯಲ್ಲಿ ಸಾಗಿದ, ಹೇರಿಸಿದ ಮತ್ತು ಸಾಗಿದ ಡ್ಯಾಶಲ್ಲಿ. ಇನ್ನು ನಡುಗಿತು ಕತ್ತೆಯ ಡ್ಯಾಶ್ ಕೈಕಾಲು, ಬಿದ್ದಿತು ಭೂಮಿಗೆ ಡ್ಯಾಶ್ ಕಂಗಾಲು. ಹೊತ್ತಿತು ಕುದುರೆಯು ಡ್ಯಾಶ್ ಹೊರೆಯನ್ನು, ಹತ್ತಿತು ಬಗ್ಗಿಸಿತು ಬೆನ್ನು. ಒಂದಿಷ್ಟಾದರೂ ಹೊತ್ತು ಬಿಡು ಡ್ಯಾಶ್ ನನ್ನಯ್ಯ ಪ್ರಾಣವ ಡ್ಯಾಶ್ ಉಳಿಸಿಕೊಂಡು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಇನ್ನು ಭೀಮನನು ಎಲ್ಲಿಗೆ ಹೋದನು? ಭೀಮನನು ಸಂತೆಗೆ ಹೋದನು. ಭೀಮನನು ಏನನ್ನು ಕೊಂಡನು? ಭೀಮನು ಹಿಂಡಿಯನ್ನು ಕೊಂಡನು. ಕತ್ತೆಯ ಹೊರೆಯನ್ನು ಯಾರಿಗೆ ಹೊರು ಎಂದು ಹೇಳಿತು ಕೇಳಿತು? ಕತ್ತೆಯ ಹೊರೆಯನ್ನು ಕುದುರೆಗೆ ಹೊರು ಎಂದು ಕೇಳಿತು. ಕುದುರೆಯು ನನ್ನ ಪ್ರಾಣ ಉಳಿಸು ಎಂದು ಯಾರನ್ನು ಕೇಳಿತು? ಕುದುರೆಯ ನನ್ನ ಪ್ರಾಣ ಉಳಿಸು ಎಂದು ಕತ್ತೆಯನ್ನು ಕೇಳಿತು. ನೀ ನನಗಿದ್ದರೆ ಈ ಪದ್ಯದ ಕವಿ ನೀತಿ ಏನು? ನೀ ನನಗಿದ್ದರೆ ನಾನು ನಿನಗೆ ಎಂಬ ನೀತಿ. ಕಷ್ಟದಲ್ಲಿ ಇದ್ದವರಿಗೆ ಸಹಾಯ ಮಾಡಬೇಕು, ಅವರ ಕಷ್ಟ ನೋಡಿ ಹಿಗ್ಗಬಾರದು. ಇನ್ನು ಕೆಳಗಿನ ಪ್ರಶ್ನೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಕತ್ತೆಯ ಸಹಾಯ ಕೇಳಿದಾಗ ಕುದುರೆ ಏನೆಂದು ಹೇಳಿತು? ಕತ್ತೆಯ ಕುದುರೆಗೆ, ಓ ಗೆಳೆಯ, ಅರ್ಧವಾದರೂ ನೀವರು ತಮ್ಮಯ್ಯ ಎಂದು ಕೇಳಿದಾಗ ಕುದುರೆಯು ಹಮ್ಮಿನಿಂದ, ನಿನ್ನಯ್ಯ ಬೆನ್ನಿಗೆ ಹಾಕಿದನು, ಅದಕ್ಕೆ ನಿನ್ನನ್ನು ಸಾಕಿದನು, ನೀನೇ ಹೊತ್ತುಕೋ, ಬೇಗ ನಡಿ, ದನಿಯು ಬರುತ್ತಿರುವನು, ಬೇಗ ಬೇಗ ಹಾದಿ ಹಿಡಿ ಎಂದು ಹೇಳಿತು. ಕುದುರೆಯ ಕತ್ತೆಯನ್ನು ಏನೆಂದು ಬೇಡಿಕೊಂಡಿತು? ಕುದುರೆಯು ಕತ್ತೆಯನ್ನು ಒಂದಿಷ್ಟಾದರೂ ಹೊತ್ತು ನನ್ನ ಪ್ರಾಣ ಉಳಿಸಿಕೊ ಉಳಿಸಿಕೊಂಡು ಎಂದು ಬೇಡಿಕೊಂಡಿತು. ಇನ್ನು ಈ ಪದಗಳನ್ನು ಬಿಡಿಸಿ ಬರೆದು ಬರೆದು ಸಂಧಿ ಹೆಸರಿಸಿ ಎಂದಿದ್ದಾರೆ. ನಿನ್ನ ಉಪಕಾರ, ನಿನ್ನ ಪ್ಲಸ್ ಉಪಕಾರ ಲೋಪಸಂಧಿ, ಒಂದಿಷ್ಟಾದರೂ ಒಂದಿಷ್ಟು ಪ್ಲಸ್ ಆದರೂ ಲೋಪಸಂಧಿ. ಇನ್ನು ಇಲ್ಲಿ ಉಳಿದಿದ್ದು ಈ ಪದ್ಯವನ್ನು ಹೊಂದಿರುವ ಪ್ರಾಸ ಪದಗಳನ್ನು ಪಟ್ಟಿ ಮಾಡಿ ಅಂದರೆ ಪ್ರಾಸ ಪದಗಳನ್ನು ಪಟ್ಟಿ ಮಾಡಿ. ಭೀಮಣ್ಣ ಹತುಮಣ, ಇನ್ನು ಹೇರಿಸಿದ, ಸಾಗಿಸಿದ, ಕೇಳಿಸಿತು, ಚಾಳಿಸಿತು, ಹಾಕಿದನು, ಸಾಗಿದನು, ನಡಿ, ಹಿಡಿ, ಕೈಕಾಲು, ಕಂಗಾಲು. ಇನ್ನು ಅಂಕಣದಲ್ಲಿ ಅಕ್ಷರಗಳನ್ನು ಹೇಗೆ ಬೇಕಾದರೂ ಎಲ್ಲಿಂದ ಬೇಕಾದರೂ ಉಪಯೋಗಿಸಿ ಐವತ್ತಕ್ಕಿಂತ ಹೆಚ್ಚು ಶಬ್ದಗಳನ್ನು ಮಾಡಬಹುದು. ನೀವಿಷ್ಟು ಮಾಡಬಲ್ಲಿರ. ಅತಿ ಹೆಚ್ಚು ಪದ ರಚಿಸಿದವರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಅಂತ ಹೇಳಲಾಗಿದೆ. ಇಲ್ಲಿ ನೋಡ, ನೀವು ಕೂಡ ಐವತ್ತು ಅಕ್ಷರಗಳನ್ನು ಇಲ್ಲಿ ಕೊಟ್ಟಂಥ ಅಕ್ಷರಗಳಿಂದ ಬಳಸಿ ಮಾಡುವಂಥ ಶಬ್ದಗಳನ್ನು ನೋಡ್ಬೋದು. ಇಲ್ಲಿಗೆ ಇವತ್ತಿನ ನೀ ನನಗಿದ್ದರೆ ಅನ್ನೋ ಒಂದು ಪದ್ಯಭಾಗದ ಸಂಪೂರ್ಣ ಪ್ರಶ್ನೋತ್ತರಗಳ ವಿಡಿಯೋ ಒಳಗೊಂಡಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.